ನಮಸ್ಕಾರ, ಬನ್ನಿ.
ಸಭೆಯಲ್ಲಿ ನಿಮ್ಮ ಭಾಷಣ ಸೂಪರ್.
ಹೌದೌದು, ಸೂಪರ್ ಆಗಿತ್ತು.
Thank you.
ನೀವು ಎತ್ತುವ ಪ್ರಶ್ನೆಗಳಿಗೆ ಕಿಮ್ಮತ್ತೇ ಇಲ್ಲದಂತೆ ಆಡಳಿತಾರೂಢ ಪಕ್ಷದವರು ವೈಯಕ್ತಿಕ ಟೀಕೆ ಮಾಡುತ್ತಿದ್ದಾರಲ್ಲ.
ಅದು ಅವರ ತತ್ವ ಸಿದ್ಧಾಂತ. ನಾನು ದೇಶದ ಜನರ ಬಗ್ಗೆ ಮಾತನಾಡಿದರೆ ಅವರು ನನ್ನ ಬಗ್ಗೆ, ನನ್ನ ಹಿರಿಯರ ಬಗ್ಗೆ ಟೀಕೆ ಮಾಡುತ್ತಾರೆ.
ಹೀಗಾದರೆ ನೀವು ಹೇಳ ಕೇಳುವ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತದೆ ಎಂಬ ಭರವಸೆ ನಿಮಗಿದೆಯೇ?
ಹೌದೌದು, ನಿಮ್ಮ ಪ್ರಶ್ನೆಗೆ ಉತ್ತರ ಸಿಗುತ್ತದಾ?
ಉತ್ತರ ಸಿಗಲಿ ಬಿಡಲಿ, ನಾನು ನನಗೆ ತಿಳಿದ ಸತ್ಯವನ್ನು ಹೇಳಲೇಬೇಕು. ಅದನ್ನು ಮುಂದುವರಿಸುತ್ತೇನೆ.
ನಿಮ್ಮನ್ನು ಹುಡುಗ ಬುದ್ಧಿ, ಪ್ರಚಾರ ಪ್ರಿಯ ಎಂದೆಲ್ಲ ಟೀಕೆ ಮಾಡುತ್ತಿದ್ದಾರಲ್ಲ.
ನಾನು ಯಾವುದರ ಬಗ್ಗೆಯೂ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಅವರು ನನ್ನ ಬಗ್ಗೆ ಕುರಿತೋಳದ ಕಥೆಯಂತೆ ಹೇಳುತ್ತಿರುತ್ತಾರೆ.
ನಿಮ್ಮ ಪ್ರಶ್ನೆಗಳಿಗೆ ನೀವು ಹೇಳುವ ಮಾತಿಗೆ ಪುರಾವೆಗಳಿಲ್ಲ ಎನ್ನುತ್ತಾರಲ್ಲ.
ಹೌದೌದು, ಹಾಗನ್ನುತ್ತಾರೆ.
ಅವರು ಅದನ್ನು ಹೇಳದಿದ್ದರೆ ಅವರಿಗೆ ತಮ್ಮ ತಪ್ಪುಗಳನ್ನು ಮುಚ್ಚಿಡಲು ಸಾಧ್ಯವಾಗುವುದಿಲ್ಲ. ನಾನು ಆಧಾರವಿಲ್ಲದೆ ಯಾರ ಬಗ್ಗೆಯೂ ಆರೋಪ ಮಾಡಲ್ಲ.
ಆದರೂ ನಿಮ್ಮ ಮಾತಿಗೆ ಸಿಗಬೇಕಾದಷ್ಟು ಪ್ರಚಾರ ಸಿಗುತ್ತಿಲ್ಲ. ಜನರು ಕೂಡ ಗಂಭೀರವಾಗಿ ತೆಗೆದುಕೊಳ್ಳುತ್ತಿಲ್ಲ.
ಬೇರೆಯವರು ಒಪ್ಪಲಿ ಬಿಡಲಿ, ಸತ್ಯ ಸತ್ಯವಲ್ಲದೆ ತಪ್ಪಾಗುವುದಿಲ್ಲವಲ್ಲ. ಪ್ರಚಾರ ಕೆಲವು ಮೀಡಿಯಾಗಳು ನಾವು ಹೇಳುವ ಮಾತುಗಳನ್ನು ತೋರಿಸುವುದಿಲ್ಲ. ಹಣ, ಅಧಿಕಾರ ಇದ್ದವರ ಕಡೆಗೆ ಮೀಡಿಯಾಗಳು ವಾಲು ವಾಲುವುದನ್ನು ನೋಡುತ್ತಿರಬಹುದು.
ನೀವು ಸಾಮಾನ್ಯ ಜನರೊಂದಿಗೆ ಬೆರೆಯುವುದನ್ನು ಪ್ರಚಾರ ಎಂದು ಹೇಳುತ್ತಾರಲ್ಲ.
ಹೌದು, ನೀವು ಯಾರ್ಯಾರ ಜೊತೆಗೋ ಮಾತನಾಡ್ತೀರಿ, ಯಾರ್ಯಾರ ಜೊತೆ ಮೈ ಮುಟ್ಟಿ ಮಾತಾಡ್ತಿರಲ್ಲ, ಜನರ ಗುಂಪಿನೊಳಗೆ ನುಗ್ಗಿ ಹೋಗ್ತಿರಲ್ಲ, ಅದೆಲ್ಲ ಸರಿನಾ?
ಪ್ರಚಾರ ಮಾಡುವಂಥದ್ದು ನಾನಲ್ಲ. ಮತದಾನದ ದಿನ ತೀರ್ಥಯಾತ್ರೆ ಮಾಡುವುದು, ಅದರ ಫೋಟೋದಿಂದ ಪ್ರಚಾರ ಮಾಡುವಂತಹ ಕೆಲಸ ನಾನು ಮಾಡಿಲ್ಲ. ಭಕ್ತಿ, ತೀರ್ಥಯಾತ್ರೆ ಅವರವರ ವೈಯಕ್ತಿಕ ವಿಚಾರ. ಆದರೆ ಮತದಾನ ನಡೆಯುವಾಗ ಅದೇ ದಿನ ಮಾಡುವುದು ಪ್ರಚಾರಕ್ಕಾಗಿ ಎಂದು ಹೇಳಿದರೆ ಒಪ್ಪುತ್ತೀರಾ?
ನಿಮ್ಮ ಮಾತುಗಳು ಹುಡುಗಾಟವಂತೆ ಕೆಲವು ಜನರು ಹೀಗೆನ್ನುತ್ತಾರೆ.
ನಾನು ಗಂಭೀರವಾದ ವಿಷಯಗಳನ್ನು ಮಾತ್ರ ಹೇಳಿದ್ದೇನೆ. ಗೋಧಿ ಮೀಡಿಯಾದವರು ಅದನ್ನು ವಿರುದ್ಧ ಪ್ರಚಾರ ಮಾಡುತ್ತಿದೆ. ಇಂದಲ್ಲ ನಾಳೆ ಎಲ್ಲರಿಗೂ ಸತ್ಯ ತಿಳಿಯುತ್ತದೆ.
ನೀವು ಅಧಿಕಾರಕ್ಕಾಗಿ ಆಸೆ ಪಡುತ್ತೀರಾ?
ಇದು ಅಧಿಕಾರದ ಪ್ರಶ್ನೆಯಲ್ಲ. ಸತ್ಯ ಏನು, ಜನರಿಗೆ ಸರ್ಕಾರದಿಂದ ಏನು ಉಪಯೋಗವಾಗ್ತಾ ಇದೆ ಎಂಬುದು ಗೊತ್ತಾಗಬೇಕು. ಅಷ್ಟೇ ನನ್ನ ಉದ್ದೇಶ.
ಎಲ್ಲವೂ ನಿಮ್ಮ ಮೂರಿ ಮೂಗಿನ ನೇರಕ್ಕೆ ಮಾತನಾಡುತ್ತೀರಿ ಎಂಬ ಆರೋಪ ಇದೆ.
ಸತ್ಯ ಹೇಳುವಾಗ ಕೆಲವರಿಗೆ ಕಹಿ ಅನಿಸುತ್ತದೆ, ಆದುದರಿಂದ ಹಾಗೆ ಎನ್ನುತ್ತಿರಬಹುದು.
ನೀವು ಜಾಣರು, ನಿಮಗೆ ಗೊತ್ತಿದೆ, ನೀವು ವಿದ್ಯಾವಂತರು. ಆದುದರಿಂದ ನಿಮ್ಮ ಮಾತಿಗೆ ಗೌರವ ಇದೆ, ಬೆಲೆ ಇದೆ ಅಂತ ನಮ್ಮಂತ ಹಿರಿಯರಿಗೆ ಅನಿಸ್ತಾ ಇದೆ.
Thank you.
ಆದರೆ ಅಂತಹ ಹಿರಿಯರನ್ನು ಏನೂ ತಿಳಿಯದವರು, ಆ ಪಕ್ಷದವರು ಈ ಪಕ್ಷದವರು ಎಂದು ಹೀಗೆಳೆಯುತ್ತಾರೆ ಅಷ್ಟೇ.
ಯಾರಿಗೇನೇ ಹೇಳಿದರೂ ಸತ್ಯವನ್ನ ಮುಚ್ಚಿಡ ಸತ್ಯವನ್ನ ಸುಳ್ಳೆಂದು ಮುಚ್ಚಿಡಲು ಸಾಧ್ಯವೇ? ಅದು ಪ್ರಪಂಚದ ನಿಯಮ. ಸರಿ, ನಾನಿನ್ನು ಬರ್ತೇನೆ. Thanks.
ನೋಡಿದರಲ್ಲ ಈ ಕಲ್ಪನೆಯ ಸಂಭಾಷಣೆಯನ್ನು. ನಿಮಗಿಷ್ಟವಾದರೆ ಇಂತಹ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಎಲ್ಲರಿಗೂ ಧನ್ಯವಾದ.
ಧನ್ಯವಾದ.